ನಾವೀಗ ಡೆಲ್ಲಿ ಮಾದರಿಯಲ್ಲಿ ಮತ್ತು ಪಂಜಾಬ್ ಮಾದರಿಯಲ್ಲೇ ಇಲ್ಲೂ ಒಂದು ರೀತಿಯ ಪರ್ಯಾಯ ವ್ಯವಸ್ಥೆಯನ್ನ ಮೂರು ಪಕ್ಷ ಸಂಪೂರ್ಣವಾಗಿ ದುಡ್ಡಿನ ದೌಲತ್ತು, ದುಡ್ಡು, ದುರಹಂಕಾರ, ಸರ್ವಾಧಿಕಾರ, ಕೋಮುವಾದದ ಹೆಸರಿನಲ್ಲಿ ನಡೀತಿರೋದ್ರಿಂದ ಸಾರ್ವಜನಿಕರಿಗೆ ಅವರು ಅಧಿಕಾರವನ್ನು ಮಾಡ್ತಾ ಇಲ್ಲ. ಆಯ್ಕೆಯಾದ ಮೇಲೆ ಪೂರ್ತಿ ಮತದಾರರನ್ನ ಗುಲಾಮರನ್ನಾಗಿ ನೋಡ್ತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ ಪರ್ಯಾಯ ವ್ಯವಸ್ಥೆ ಈ ಇದರಲ್ಲಿ ಟೆಸ್ಟ್ ಮಾಡೋಣ. ಪರ್ಯಾಯ ಅಂದ್ರೆ ಈ ಮೂರು ಪಾರ್ಟಿ ಬೇಡ, ತಿರಸ್ಕಾರ ಮಾಡಿ ಎಲ್ಲೋ ಒಂದ್ ಕಡೆ ಜನಸಾಮಾನ್ಯರು ಯಾಕೆ ಪ್ರತಿನಿಧಿಗಳಾಗಬಾರ್ದು? ನಮ್ಮನೆಯ ನಿಮ್ಮನೆಯ ನಮ್ಮಲ್ಲಿ ಕೂಲಿ ಕಾಡ್ತಕ್ಕಂಥ ಮಾಡ್ತಕ್ಕಂಥ ಕೆಲಸದವರು, ದಿನಗೂಲಿ ಮಾಡ್ತಕ್ಕಂಥ, ಹಣ್ಣು ಮಾರುವಂತವ್ರು, ತರಕಾರಿ ಮಾರುವಂತವ್ರು, ಸಣ್ಣ ಹಿಡುವಳಿದಾರರು ಯಾತಕ್ಕೆ ಪ್ರತಿನಿಧಿಗಳಾಗಿ ನಮ್ಮ ಊರಿನ ಸಮಸ್ಯೆಯನ್ನ, ನಮ್ಮ ಗ್ರಾಮದ ಸಮಸ್ಯೆಯನ್ನ, ನಮ್ಮ ಪಟ್ಟಣದ ಸಮಸ್ಯೆಯನ್ನ ಬಗೆಹರಿಸ್ಕೋಬಾರ್ದು ಅನ್ನೋ ಯೋಚನೆ ಮಾಡಿ ಆ ದೃಷ್ಟಿಯಿಂದ ನಿಮ್ ಕಣ್ಣೆದುರಿಗೆ ಎರಡು ಕಡೆ ಡೆಲ್ಲಿನಲ್ಲಿ ಎರಡು ಸಾರಿ ಹತ್ತು ವರ್ಷಗಳ ಕಾಲ ಜನಸಾಮಾನ್ಯರೇ ಅಧಿಕಾರಕ್ಕೆ ಬಂದಂತದ್ದು ನೋಡಿದ್ದೀರಾ, ಪಂಜಾಬ್ನಲ್ಲಿ ಜನಸಾಮಾನ್ಯರೇ ಅಧಿಕಾರಕ್ಕೆ ಬಂದಿದ್ದು ನೋಡಿದ್ದೀರಾ. ಇಲ್ಲಿ ಇದೊಂದು ರೀತಿಯಲ್ಲಿ ಹದಿನೇಳು ಒಟ್ಟು ಅರವತ್ತ ಏಳು ಏನೋ ನಡೀತಾ ಇದೆ ಇಡೀ ರಾಜ್ಯದಲ್ಲಿ, ಐದು ಕಡೆ, ಇಲ್ಲಿ ಹದಿನೇಳು ನಡೀತಾ ಇದೆ. ಅದಕ್ಕೆ ನಿಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ದೀನಿ ಮಾಧ್ಯಮದ ಮುಖೇನ. ನಾವು ಆ ರೀತಿಯಾಗಿ ದೌಲತ್ತು, ದುಡ್ಡು, ಜಾತಿ, ಕೋಮು ಯಾವುದನ್ನು ಬಿತ್ತೋದಿಲ್ಲ, ಟೀಕೆನೂ ಮಾಡೋದಿಲ್ಲ. ನಮ್ಮ ಕೆಲಸವನ್ನ ನಾವು ಮಾಡ್ಕೊಳ್ಳೋಣ. ಭ್ರಷ್ಟರಹಿತವಾದಂತ ಒಂದು ಸಣ್ಣ ಸಣ್ಣ ವ್ಯವಸ್ಥೆಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅಷ್ಟು ದೂರದಿಂದ ಇವತ್ತು ನಮ್ಮ ಪಕ್ಷದ ಆ ವರ್ಕಿಂಗ್ ಪ್ರೆಸಿಡೆಂಟ್ ಆದಂತ, ಕಾರ್ಯಾಧ್ಯಕ್ಷರಾದಂತ ಸೀತಾರಾಮ್ ಅವರು, ಲೋಹಿತ್ ಅವರು, ಹುಷಾರ್ ಅವರು, ರವಿ ಅವರು, ಇನ್ನು ಯಾರು ಬಂದಿದ್ದೀವಿ. ಇಲ್ಲಿ ನಿಮ್ಮೆಲ್ಲ ನಾಯಕರುಗಳು ಚಲಪತಿಯಲ್ಲಿ ಚಲಪತಿ ಅವರು, ನಾಗರಾಜ್ ಅವರು ಪಕ್ಕದ ಇದರಿಂದ ಬಂದಿದ್ದಾರೆ, ಇನ್ನು ಇಲ್ಲಿ ಲೋಕಲ್ ಸುರೇಶ್ ಅವರು ಇದ್ದಾರೆ, ಇವರೆಲ್ಲರೂ ಬಂದಿದ್ದೀವಿ. ಇಷ್ಟೇ ಕೇಳಕ್ ಬಂದಿರೋದು. ಸಣ್ಣ ಸಣ್ಣ ಚುನಾವಣೆ ಆದ್ರಿಂದ ಆ ಒಂದೊಂದು ಏರಿಯಾದಲ್ಲಿ ನಾವು ಪ್ರತಿಗಳ ಆಯ್ಕೆ ಮಾಡೋದಕ್ಕೆ ಎಂ ಎಲ್ ಎಗಳ ಮಕ್ಕಳು ಮೊಮ್ಮಕ್ಕಳು, ಎಂ ಪಿಗಳ ಮಕ್ಕಳು ಮೊಮ್ಮಕ್ಕಳು, ಮಾಜಿ ಜಿಲ್ಲಾ ಪಂಚಾಯತ್ ಮಕ್ಕಳು ಮೊಮ್ಮಕ್ಕಳು ಚುನಾವಣೆಗೆ ನಿಂತು ಗೆಲ್ಲೋದು ಬಹಳ ದೊಡ್ಡದಲ್ಲ, ಗೆದ್ದ ಮೇಲೆ ಅವ್ರ ಕೈಗೆ ಸಿಗಲ್ಲ. ಆ ದೃಷ್ಟಿಯಿಂದ ಪರ್ಯಾಯ ವ್ಯವಸ್ಥೆಗೋಸ್ಕರವಾಗಿ ನಾವು ಪರ್ಯಟನೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ. ಹದಿನೇಳನೇ ತಾರೀಕು ಚುನಾವಣೆ ಇದೆ, ಐದನೇ ತಾರೀಕು ನಾಮಿನೇಷನ್ ಕ್ಲೋಸ್ ಆಗುತ್ತೆ, ಎಂಟನೇ ತಾರೀಕಿನಿಂದ ಬಹುತೇಕ ಚುನಾವಣೆ ಯಾರ ಅಭ್ಯರ್ಥಿಗಳು ಅಂತ ತೀರ್ಮಾನ, ಎಲ್ಲ ಕ್ಷೇತ್ರಗಳಲ್ಲೂ ನಾವು ಅಭ್ಯರ್ಥಿಗಳನ್ನ ಹಾಕೋದ್ರಲ್ಲಿ ತೀರ್ಮಾನ ಮಾಡಿದ್ದೀವಿ. ಅದನ್ನ ಇವತ್ತಿನಿಂದ ಹುಡುಕ್ತೀವಿ. ಪತ್ರ ಇದು ರಿಸರ್ವೇಶನ್, ಸಾಮಾಜಿಕ ನ್ಯಾಯ, ಮಹಿಳೆಯರು ಇದೆಲ್ಲವನ್ನು ನೋಡಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಕ್ಕೋಸ್ಕರ.
ನಿಮ್ಮ ಪಕ್ಷಕ್ಕೆ ಯಾರು ನಾವು ಎಲೆಕ್ಷನ್ ನಿಂತ್ಕೋತೀವಿ ಅಂತ ಯಾರು ಬಂದ್ರು
ಸುಮಾರು ಹತ್ತನ್ನೆರಡು ಜನ ಬಂದಿದ್ದಾರೆ. ಆದ್ರೆ ಅವರಿಗೆ ಒಂದ್ ಸಣ್ಣ ಸಮಸ್ಯೆ ಏನಂದ್ರೆ ಅವರಿಗೆ ರಿಸರ್ವೇಶನ್ ಪ್ಯಾಟರ್ನ್ ಗೊತ್ತಿಲ್ಲದೆ ಇರೋದ್ರಿಂದ ಆ, ಕೆಲವು ಟೈಮ್ ನಲ್ಲಿ ಕೇಳೋರು ಆ ಕ್ಷೇತ್ರದಲ್ಲಿ ಅವರಿಗೆ ರಿಸರ್ವೇಶನ್ ಇಲ್ಲದೆ ಇರೋ ಸಾಧ್ಯತೆಗಳು ಇರುತ್ತೆ. ಇದೆಲ್ಲವನ್ನು ಪರಿಪಕ್ವವಾಗಿ ನೋಡಿದ ಮೇಲೆ ಹೆಸರುಗಳನ್ನ ಹೇಳೋಣ ಅಂತ ಇದ್ವಿ. ಈಗಲೇ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂದ್ರೆ ಅದ್ರಲ್ಲಿ ಒಂದು ನಾ ಐದು ಜನರಲ್ ಇದಾವೆ, ನಾಲ್ಕು ಮಹಿಳೆಯರಿಗಿದೆ, ಮೂರೋ ನಾಲ್ಕು ಎಸ್ ಟಿಗಿದೆ, ಎಸ್ ಸಿಗಿದೆ, ಜನರಲ್ ವುಮೆನ್ ಇದಾವೆ. ಇವೆಲ್ಲವನ್ನು ಗಮನಿಸೇ ನಾವು ತಗೋಬೇಕಾಯ್ತು. ಆ ಲಿಸ್ಟ್ ಇಟ್ಕೊಂಡೆ ಮಾಡ್ಬೇಕು. ಅದನ್ನ ಇವತ್ತಿನಿಂದ ನಮ್ಮ ಲೀಗಲ್ ಜನನು ಬಂದಿದ್ದಾರೆ. ಆ ಎಲ್ಲ ಒಂದು ತಗೊಂಡು ಸ್ಪೀಡ್ ಆಗಿ ಕೆಲಸ ಗೆಲ್ಲೋದಕ್ಕಿಂತ ನಮ್ಗೆ ಹೆಚ್ಚು ಸಾರ್ವಜನಿಕರ ಅರಿವನ್ನ ಮೂಡಿಸ್ಬೇಕು.
ಇವರು ಡೆಲ್ಲಿನಲ್ಲಿ ನಾವು ಏನು ಏನು ಉಚಿತವಾಗಿ ಈ ಸರ್ಕಾರ ಕೊಟ್ಟು ಅಧಿಕಾರಕ್ಕೆ ಬಂತು, ಇವತ್ತು ಕೊಡ್ತಾ ಇಲ್ಲ, ಎಲ್ಲ ನಿಂತೋಗಿದೆ. ಮೂರ್ ತಿಂಗಳಾದ್ರೂ ಹೆಣ್ಮಕ್ಳು ದುಡ್ಡು ಬರ್ತಾ ಇಲ್ಲ. ಆಮೇಲೆ ನೀರಿನ ಕುಡಿಯೋ ನೀರಿನ ಸಿಟಿ ಒಳಗೆ ಏನು ಆಗ್ತಾನೆ ಇಲ್ಲ. ಕರೆಂಟಿನ ವಿಚಾರ ನಿಮ್ಗೆ ಗೊತ್ತಿದೆ, ಭೂಮಿ ಕಬಳಿಕೆ ನೋಡಿದ್ದೀರಾ, ಗಣಿ ಕಬಳಿಕೆ ನೋಡಿದ್ದೀರಾ. ಅದೆಲ್ಲ ಮುಕ್ತ ಮಾಡ್ಬೇಕಾದ್ರೆ ಆಮ್ ಆದ್ಮಿ ಪಾರ್ಟಿಯ ಚಿಂತನೆಯನ್ನು ನಾವು ನಾವೇ ಇದನ್ನು ಮೊದಲು ತಂದವರು, ಅಧಿಕಾರಕ್ಕೆ ಬಂದವರು, ಆ ದೃಷ್ಟಿಯಿಂದ ಇಲ್ಲಿಗೆ ಬಂದಿದ್ದೀವಿ.
ಟೈಮ್ ಇಲ್ಲ ಇಲ್ಲಿ ಅಷ್ಟು ಅನುದಾನಗಳು ಬರ್ತಿದೆ ಅಂತ. ಬಟ್ ಯಾವ ಕಡೆ ಹೋದ್ ಯಾವ ಹಳ್ಳಿಗೆ ಹೋದ್ರು ರೋಡ್ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ನೀರ್ ಸರಿ ಇಲ್ಲ.
ಅನುದಾನ ಬರ್ತಾ ಇದೆ, ಗುಂಡಿಗೆ ಹೋಗ್ತಿದ್ಯೋ ರಸ್ತೆಗೆ ಹೋಗ್ತಿದ್ಯೋ ಅವ್ರ ಮನೆಗಳಿಗೆ ಹೋಗ್ತಿದ್ಯೋ ಅನ್ನೋದು ತಿಳ್ಕೊಬೇಕಾಗಿದೆ.
ಹಾ.
ಬಹುತೇಕ ಏನಾಗಿದೆ ಅಂದ್ರೆ ಪ್ರತಿನಿಧಿಗಳು ಮತ್ತು ಅವರ ಏಜೆಂಟ್ಸು, ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು, ಅಂತವರ ಪಾಲಾಗ್ತಿದೆಯೇ ಹೊರತು ಕೆಲಸ ಆಗ್ತಾ ಇಲ್ಲ. ಇದನ್ನೇ ನಾವ್ ಹೇಳ್ತಿರೋದು ಲಂಚಕೋರ ಸರ್ಕಾರ ಅಂತ. ಅಂದ್ರೆ ಬಂದ ದುಡ್ಡನ್ನ ಬೇಕಾದ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳದೆ ಲೆಕ್ಕ ತೋರಿಸಿ ಲಪಟಾಯಿಸ್ತಕ್ಕಂಥ ಸರ್ಕಾರ.
ನಿಮ್ ಪಕ್ಷನೂ ಗ್ಯಾರಂಟಿ ಅನುದಾನ ತಂದಿ ತಂದಿದ್ದಾರೆ ನಿಮ್ ಪಕ್ಷನೂ.
ಹೌದು ಹೌದು,
ಬಟ್ ಬಜೆಟ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ.
ಏನು ಬಡ್ಜೆಟ್ ಅಲ್ಲಿ ಆಗಲ್ಲ. ಕರಪ್ಷನ್ ನಿಲ್ಲಿಸ್ಬಿಟ್ರೆ, ಭ್ರಷ್ಟಾಚಾರವನ್ನ ತಡೆದ್ರೆ, ಈಗ ನಿಮ್ಗೆ ನಲವತ್ತು ಪರ್ಸೆಂಟ್ ಸುಮ್ಮನೆ ಉದಾಹರಣೆ ಹೇಳ್ತೀನಿ ಎಲ್ಲ ಮಾಧ್ಯಮದವರಿಗೆ, ನೂರು ರೂಪಾಯಿನಲ್ಲಿ ನಲವತ್ತು ರೂಪಾಯಿನವರು ಗುತ್ತಿಗೆದಾರರು ರಸ್ತೆ ಮಾಡೋರಿಗೆ ಲಂಚ ಕೊಡ್ಬೇಕು, ನಾವು ನಲವತ್ತರಿಂದ ಐವತ್ತು ಪರ್ಸೆಂಟ್ ಕೊಡ್ಬೇಕು ಮಂತ್ರಿಗಳು ಚೀಫ್ ಮಿನಿಸ್ಟರ್ ಆದಿಯಾಗಿ ಅಧಿಕಾರಿಗಳಿಗೆ ಅಂದಾಗ ನೂರಲ್ಲಿ ಐವತ್ತು ರೂಪಾಯಿ ಖರ್ಚು ಹೋಯ್ತು. ನಮ್ ದುಡ್ಡದು, ಯಾರ ದುಡ್ಡು? ನಾವು ತೆರಿಗೆ ಕಟ್ಟ. ಐವತ್ತರಲ್ಲಿ ಇನ್ನು ಐವತ್ತರಲ್ಲಿ ಅವ್ರು ಹಾಕ್ತಕ್ಕಂಥದ್ದು ನಾಲ್ಕು ಮಕ್ ನಾಲ್ಕು ಮೂಟೆ ಸಿಮೆಂಟ್ ಹಾಕಿ ಕಡೆ ಒಂದು ಮೂಟೆ ಹಾಕಿ ರಸ್ತೆ ಮಾಡ್ತಾನೆ, ಎಷ್ಟು ದಿವಸ ಇರುತ್ತದು? ಇರಲ್ಲ. ಅಂದ್ರೆ ಇನ್ನೊಂದು ಬಿಲ್ ಮಾಡ್ತಾರೆ, ಇನ್ನೊಂದು ಬಿಲ್ ಮಾಡಿದ್ರೆ ಮತ್ತೊಂದು ಕೋಟಿ ಸರ್ವ ಸುಮಾರು ಕೋಟಿಗಳು ಸ್ಯಾಂಕ್ಷನ್. ಈ ರೀತಿ ದುಡ್ಡನ್ನ ಸ್ಯಾಂಕ್ಷನ್ ಮಾಡಿ ಪೋಲ್ ಆಗ್ತಾ ಇದೆ. ನನಗೆ ಅನುಕೂಲ ಆಗ್ತಾ ಇದೆ, ಕುಡಿಯೋ ನೀರಿನ ವ್ಯವಸ್ಥೆ ಆಯ್ತಾ, ಚರಂಡಿ ಆಯ್ತಾ, ರಸ್ತೆ ಆಯ್ತಾ, ದೀಪದ ವ್ಯವಸ್ಥೆ ಆಯ್ತಾ, ನನ್ನ ಎರಡ್ ಸಾವಿರ ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತಂದ್ರು ಕೊಟ್ರ ಇಲ್ಲ. ಆಮೇಲೆ ಸಂಬಳ ಕೊಡಕ್ಕಾಗಿದ್ದಿಲ್ಲ, ಅಂಗನವಾಡಿಯವ್ರಿಗೆ ಸಂಬಳ ಇಲ್ಲ, ಆಶಾ ಕಾರ್ಯಕರ್ತರಿಗೆ ಸಂಬಳ ಇಲ್ಲ ಅಂದ್ರಾಗ ಈ ಫ್ರೀಗೋಸ್ಕರವಾಗಿ ಅದೆಲ್ಲವನ್ನು ಕೂಡ ನಿಲ್ಲಿಸಿದ್ದಾರೆ.
ನಿಮ್ ಪ್ರಕಾರ
ಆದ್ರೆ ಬಡ್ಜೆಟ್ ಏನ್ ಮಾಡ್ಬೇಕಾಯ್ತು, ಕರಪ್ಷನ್ ಉಳಿಸ್ಬಿಟ್ರೆ ನಿಮ್ಗೆ ನಲ್ವತ್ ನಲ್ವತ್ತು ರೂಪಾಯಿ ಒಂದ್ ರೂಪಾಯಿನಲ್ಲಿ ಉಳಿತಿತ್ತಲ್ಲ, ಆ ದುಡ್ಡು ಇದಕ್ಕೆಲ್ಲ ಕೊಡ್ಬೋದಾಗಿತ್ತು.
ಓಕೆ ಸರ್, ನಿಮ್ಮ ಪಕ್ಷದ ಪ್ರಕಾರ ಸ್ಥಳೀಯ ಚುನಾವಣೆಗಳು ಹೇಗಿರ್ಬೇಕು ಅಂತ, ಯಾವ ರೀತಿ ನಡಿಬೇಕು ಅಂತ?
ಸ್ಥಳೀಯ ಚುನಾವಣೆಗಳು ಪ್ರಾಮಾಣಿಕವಾಗಿ ನಡಿಬೇಕಾದ್ರೆ ಡೆಮಾಕ್ರೆಟಿಕ್ ಆಗಿರ್ಬೇಕು. ದುಡ್ಡು, ದಂಧೆ, ಎಂಡ ಪಂಡ ಇದು ಅಂಶಕ್ಕೆ ಒಳಗೂ ಆಗ್ಬಾರ್ದು, ಕೊಡ್ಲೂಬಾರ್ದು ಅವ್ರು. ಅಂಡ್ ಅವೆಲ್ಲವನ್ನು ಕೂಡ ಸ್ಥಳೀಯ ಸಂಸ್ಥೆಗಳಾದ್ರಿಂದ ಏಳ್ನೂರು ಎಂಟ್ನೂರು ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದ್ರಿಂದ ಮತ್ತೆ ಲಂಚಕ್ಕೆ ದಾರಿ ಆಗ್ತದೆ. ಯಾರೇ ಒಬ್ಬ ವ್ಯಕ್ತಿ ನಿಂತು ಗೆದ್ದವನಿಗೆ ನಾನು ಕಳ್ಕೊಂಡ ದುಡ್ಡು ದುಡಿಬೇಕು ಅನ್ನೋ ದೃಷ್ಟಿ ಬರುತ್ತೆ. ಆ ತರದಲ್ಲಿ ಸರ್ಕಾರವೇ ಚುನಾವಣೆ ಮಾಡ್ಬೇಕು, ಐದು ಪೈಸಾ ಅಭ್ಯರ್ಥಿಗಳ ಕಡೆಯಿಂದ ಖರ್ಚು ಮಾಡಿಸ್ಬಾರ್ದು.
ಇಲ್ಲಿ
ಪ್ರಚಾರನೂ ಸರ್ಕಾರನೇ ಮಾಡ್ಬೇಕು. ನಿಂತಿದ್ದಾರೆ ಈ ಒಂದು ಪಟ್ಟಣ ಪಂಚಾಯತಿ ಹದಿನೇಳು ಜನ ಇದ್ದಾರೆ, ನಿಮ್ಮ ಊರುಗಳಲ್ಲಿ ಹದಿನೇಳು ಜನದ ಬೋರ್ಡು ಮತ್ತು ಚಿಹ್ನೆ ಹಾಕ್ಬಿಟ್ಟು ಇವ್ರಿಗೆ ಯಾರು ನೀವು ಒಳ್ಳೆಯವರು ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ಬೇಕೆ ಹೊರತು ಇವ್ರು ಹೋಗಿ ಎಣ್ಣ ಹಂಚೋದು, ಸೀರೆ ಹಂಚೋದು, ಬಚ್ಚೆ ಹಂಚೋದು, ಬಾಡೂಟ ಹಾಕೋದು ಇವೆಲ್ಲ ತಪ್ಪಿಸ್ಬೇಕು.
ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗಿದ್ದಾರೆ.
ಅವರು ಪಕ್ಷ ತೊರೆದು ನಿಮ್ ಪಕ್ಷಕ್ಕೆ ಬರ್ಬೋದಾ?
ಎರಡೇ ವಿಚಾರ, ಯಾರು ಬೇಕಾದ್ರೂ ಬರ್ಬೋದು.
ಲಾಭ ಆಗ್ಬೋದಾ ನಿಮ್ಗೆ?
ಇಲ್ಲಿ ಭ್ರಷ್ಟರಹಿತವಾದ ವ್ಯಕ್ತಿ ಆಗಿರ್ಬೇಕು, ಕಪ್ಪು ಮಾರ್ಕ್ ಇರಬಾರ್ದು, ದರೋಡೆಕೋರರಾಗಿರ್ಬಾರ್ದು, ಕ್ರಿಮಿನಲ್ಸ್ ಆಗಿರ್ಬಾರ್ದು. ಯಾವ ಪಾರ್ಟಿಯಿಂದ ಬಂದ್ರು
ನಾವು ಪೂರ್ವಭಾವಿ ಸಭೆಗಳಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಭಾಷಣಗಳು ಕೇಳಿದ್ದೀವಿ. ನಿಮ್ಮ ಸೇಮ್ ಡೈಲಾಗ್ಸೇ ಅವರು ಹೊಡೆದಿರೋದು. ಬಟ್ ಅವ್ರ ಆ ಪ್ರಕಾರ ನಡ್ಕೊಂತಿಲ್ಲ, ನೀವು ನಡ್ಕೊಂತೀರಾ ಅಂತ.
ಅವ್ರು ನಡ್ಕೊಳ್ಳಿಲ್ಲ, ನನ್ನೇ ಕೇಳ್ತೀನಿ, ನಾನು ನಡ್ಕೊಳ್ದೇ ಇದ್ದ ಕೇಳು.
ಎಲ್ಲ ಪಕ್ಷಗಳದ್ದು ಆ ತರನೇ ಮಾಡ್ತಿದಾರಲ್ಲ.
ಆಗ ನಾನ್ ನಡ್ಕೊಳ್ಳಲ್ಲ ಅಂತ ಹೇಳ್ತೀನಪ್ಪ ಅಷ್ಟೇ. ನಾನ್ ನಡ್ಕೊಂಡಿದ್ರೆ ಕೇಜ್ರಿವಾಲ್ ಉಳಿತಿದ್ರ, ನಾವು ನಡ್ಕೊಂಡಿದ್ರೆ ಪಂಜಾಬ್ ಉಳಿತಿತ್ತ, ನಾವು ನಡ್ಕೊಂಡಿದ್ರೆ ಗೌರಿ ಇದು ಗುಜರಾತ್ ನಲ್ಲಿ ಎರಡು ಸೀಟ್ ಗೆಲ್ತಿದ್ವ. ಅದರಿಂದ ನಡ್ಕೊಳ್ಳಲ್ಲ.
ಪಟ್ಟಣ ಪಂಚಾಯತಿ ಜನಕ್ಕೆ ತಮ್ಮ ಪಕ್ಷಕ್ಕೆ ತಮ್ಮ ಅಭ್ಯರ್ಥಿಗಳಿಗೆ ಯಾಕೆ ಮತ ಹಾಕ್ಬೇಕು ಅಂತ ನೀವೇನ್ ಡೆವಲಪ್ಮೆಂಟ್ ಮಾಡ್ತೀರಾ?
ನಾವು ದುಡ್ಡೇ ತಗೊಳ್ಳದೆ ಇರೋದ್ರಿಂದ ಸಾರ್ವ ಎರಡು ತರದಲ್ಲಿ, ಒಂದು ಪರ್ಯಾಯ ವ್ಯವಸ್ಥೆ, ಕೆಟ್ಟಿರುವ ಸರ್ಕಾರ ಕೆಟ್ಟಿರುವ ವ್ಯವಸ್ಥೆಯನ್ನು ಹೋಗಿಸಿ ನಮ್ ಕೈಗೆ ಸರ್ಕಾರ ತಗೋಬೇಕು. ನಮ್ ಕೈಗೆ ಅಂದ್ರೆ ಎಂ ಎಲ್ ಎಗಳ ಮನೆಗಲ್ಲ ಮತ್ತು ಎಂ ಪಿಗಳ ಮನೆಗಳಿಗೆಲ್ಲ, ಮಂತ್ರಿಗಳ ಮನೆಗಳಿಗೆಲ್ಲ, ಅವ್ರ ಕುಟುಂಬದವ್ರಿಗೆ ಸರ್ಕಾರ ಬೇಕಾಗಿಲ್ಲ. ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥವನು ಒಬ್ಬ ಪ್ರತಿನಿಧಿ ಆಗ್ಲಿ, ಅವನು ಅದನ್ನ ಅನುಭವಿಸ್ಲಿ, ಅವನು ಸಾರ್ವಜನಿಕರಿಗೆ ಸೇವೆ ಮಾಡ್ಲಿ. ಆ ದೃಷ್ಟಿಯಿಂದ ಇದನ್ನು ಮಾಡ್ತಾ ಇದ್ದೀವಿ. ದುಡ್ಡು ಖರ್ಚು ಮಾಡದೆ ಮಾಡೋದ್ರಿಂದ ಭ್ರಷ್ಟಾಚಾರಕ್ಕೆ ದಾರಿ ಇರೋದಿಲ್ಲ. ನಾವು ದುಡ್ಡು ಖರ್ಚು ಮಾಡೋದು, ದುಡ್ಡು ಕೊಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡೋದಿಲ್ಲ. ಓಟ್ ಬರ್ತದೋ ಬಿಡ್ತದೋ ಅದೇ.
ನಿಮ್ ಪಕ್ಷ ಕೇವಲ ಚುನಾವಣೆಗೆ ಮಾತ್ರ ಸೀಮಿತನಾ, ಇಲ್ಲ ಮುಂದುವರಿಸ್ತೀರಾ Vemgal ಕುರುಗಲ್ ಪಟ್ಟಣ ಪಂಚಾಯತಿ?
ಎಲ್ಲವನ್ನು ಈಗಲೇ ಕೇಳಿದ್ರೆ ಮುಂದಿನ ದಿನ ಬರ್ಬೇಕೋ ಬೇಡವೋ? ನಾನು
ಈಗ ಬರ್ ಬಂದಿದ್ದೀರಲ್ವಾ ಸಡನ್ ಆಗಿ, ಅದಕ್ಕೆ ಹೇಳ್ತೀವಿ.
ಬಂದಿರೋದನ್ನ ಗುಟ್ಟಾಗಿಟ್ಟಿರ್ತೀನಿ, ನಾವೇ ಹೇಳ್ತೀವಿ.
ಅಲ್ಲಪ್ಪ, ನೀವು ಇದುವರೆಗೂ ಬಂದಿಲ್ಲ, ಈಗ ಪಟ್ಟಣ ಪಂಚಾಯತಿ ಚುನಾವಣೆ ಮಾತ್ರ ಬಂದಿದ್ದೀರಾ. ಆದ್ರೆ ಒಂದು ನಿಮ್ಮ ಒಂದು ಆ ಧ್ಯೇಯೋದ್ದೇಶನ ಅದೇ ಈಗ ನಿಮ್ ಬರೀ ನಿಮ್ದು ಆ, ಚುನಾವಣೆ ಮಾತ್ರ ಆ, ಸೀಮಿತ ಇದೆಯಾ ಅಂತ.
ಆಸ್ಪತ್ರೆಗೆ ಯಾವಾಗ ಹೋಗ್ತೀವಿ?
ಕಾಯಿಲೆ ಮೇಲೆ.
ಆ ತರ ಕಾಯಿಲೆ ಬಂದಿದೆ ಇವತ್ತು ರಾಜ್ಯದಲ್ಲಿ, ಆಡಳಿತದಲ್ಲಿ. ಆ ಕಾಯಿಲೆಯನ್ನು ಹೋಗ್ಲಾಡ್ಸೋಕ್ಕೋಸ್ಕರ ನಾವು ಬಂದಿದ್ದೀವಿ, ನೋಡೋಣ.
ಆದ್ರೆ ಆಸ್ಪತ್ರೆ ಇರ್ಬೇಕು ಅಂತ ಗೊತ್ತಾಗ್ಬೇಕ, ಆ, ಕಾಯಿಲೆ ಬಂದಿದೆ ಡಾಕ್ಟರ್ ಇದ್ದಾರೆ ಅಂತ ಗೊತ್ತಾಗ್ಬೇಕು. ಆಸ್ಪತ್ರೆ ಮೊದ್ಲು ಅಲ್ಲೇ ಇರ್ಬೇಕಲ್ವಾ ಸರ್?
ಇದು ಇಲ್ದೇ ಇದ್ರೆ ನಾವು ಕಟ್ಟಿಸ್ತೀವಿ ಬಂದ್ಮೇಲೆ.
ನೀವ್ ಈಗ ಹೊಸದಾಗಿ ಓಪನ್ ಮಾಡಿದೀರಾ ಆಸ್ಪತ್ರೆ.
ಮಾಡ್ತೀವಿ ಸರ್, ಎಂಟೈರ್ ಡಿಸ್ಟಿಕ್ ಆರ್ಗನೈಸ್ ಮಾಡ್ತಾ ಇದೀವಿ.
ನಾ ನೀವು ಎಲ್ಲದಕ್ಕೂ ಉತ್ತರ ಕೊಡಕ್ಕೆ ಅಧಿಕಾರಕ್ಕೆ ಬಂದೇ ಇಲ್ವಪ್ಪ. ನಾವು ನೀವು ಕೇಳ್ಬೇಕಾದ್ರೆ ಆ ಇವ್ರು ನಮ್ಮ ಮುಖಂಡರನ್ನ ಆಸ್ಪತ್ರೆ ಇದ್ದು ಪ್ರಯೋಜನ ಇಲ್ಲ ಅಂತ ಅವ್ರನ್ನ ಕೇಳಿ. ನಾವು ಆಸ್ಪತ್ರೆ ಇದ್ದು ನೀವು ಲೂಟಿ ಮಾಡಿದ್ದೀರ, ನಿಮಗ್ ಬೇಡ ಅಂತ ಹೇಳಕ್ ಬಂದಿದ್ವಿ.
ಈಗ ರಾಷ್ಟ್ರೀಯ ಪಕ್ಷಗಳು ಬಿಜೆಪಿ, ಜೆ ಡಿ ಎಸ್, ಕಾಂಗ್ರೆಸ್ ಏನಿದೆ, ಕೆಲವೊಂದು ಯುವಕರಿಗೆ ಎಲೆಕ್ಷನ್ ಟೈಮಲ್ಲಿ ಎಂಡ ಕೊಡೋದು, ಬಿರಿಯಾನಿ ಕೊಡೋದು ಮಾಡಿ ದಾರಿ ತಪ್ಪಿಸ್ತಿದ್ದಾರೆ.
ಬೇಡ ಅಂತ ಹೇಳಿದ್ನಲ್ಲ ನಾನಾಗ್ಲೇ.
ಅವ್ರಿಗೆ ನೀವೇನ್ ಕಿವಿ ಮಾತು ಹೇಳ್ತೀರಾ?
ದಯಮಾಡಿ ಅಂತದ್ದೆಲ್ಲ ಈ ಚಟಗಳನ್ನ ನಾನು ಬಿಟ್ಬಿಡಿ ರಾತ್ರೋ ರಾತ್ರಿ ಅಂತ ಹೇಳಕ್ ಬರೋದಿಲ್ಲ.
ಹಾ,
ಆದ್ರೆ ಚಟಗಳನ್ನ ಕಡಿಮೆ ಮಾಡಿ, ಇದಕ್ಕೋಸ್ಕರ ಚಟ ಅಲ್ತ್ಕೋಬೇಡಿ, ಇದಕ್ಕೋಸ್ಕರ ದುಡ್ಡು ವಸೂಲು ಮಾಡಬೇಡಿ. ನಮ್ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ಬದಲಾವಣೆ ಆಗಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ.
ಧನ್ಯವಾದ.
Thank you.
Thank you.
Thank you sir.